ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ನಲವತ್ತೇಳನೇ ವಚನದಿಂದ ನಲವತ್ತೊಂಬತ್ತನೇ ವಚನದವರೆಗೂ ಓದಿಕೊಂಡು ಸ್ವಲ್ಪತ್ತು ಧ್ಯಾನ ಮಾಡಿಕೊಳ್ಳೋಣ. ನನ್ನ ಬಳಿಗೆ ಬಂದು ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಯಾರಿಗೆ ಸಮಾನನೆಂಬುದನ್ನು ನಿಮಗೆ ತೋರಿಸುತ್ತೇನೆ. ಅವನು ಆಳವಾಗಿ ಅಗೆದು ಬಂಡೆಯ ಮೇಲೆ ಅಸ್ತಿವಾರವನ್ನು ಹಾಕಿ ಮನೆ ಕಟ್ಟಿದವನಿಗೆ ಸಮಾನನು. ಹೊಳೆ ಬಂದು ಪ್ರವಾಹವು ಆ ಮನೆಗೆ ಬಡಿದಾಗ್ಯೂ ಅದು ಚೆನ್ನಾಗಿ ಕಟ್ಟಿದ್ದರಿಂದ ಆ ಪ್ರವಾಹವು ಅದನ್ನು ಅಲ್ಲಾಡಿಸಲಾರದೆ ಹೋಯಿತು. ಆದರೆ ನನ್ನ ಮಾತುಗಳನ್ನು ಕೇಳಿಯೂ ಅವುಗಳಂತೆ ನಡೆಯದಿರುವವನು ಅಸ್ತಿವಾರವಿಲ್ಲದೆ ನೆಲದ ಮೇಲೆ ಮನೆ ಕಟ್ಟಿದವನಿಗೆ ಸಮಾನನು. ಪ್ರವಾಹವು ಅದಕ್ಕೆ ಬಡಿಯಿತು, ಬಡಿದ ಕೂಡಲೇ ಅದು ಕುಸಿದು ಬಿದ್ದು ಪೂರ ಹಾಳಾಯಿತು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ವಾಕ್ಯದಲ್ಲಿ ನೋಡುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನ ಮಾತುಗಳನ್ನು ನಾವು ಕೈಕೊಂಡು ನಡೆಯುವಾಗ, ತಂದೆಯಾದ ದೇವರು ಯೇಸು ಕ್ರಿಸ್ತನು ಹೇಳುವಂತ ಪ್ರತಿಯೊಂದು ಆಜ್ಞೆಗಳನ್ನು, ಸತ್ಯವೇದವನ್ನು ನಾವು ಕೈಕೊಂಡು ನಡೆಯುವಾಗ ನಾವು ಯಾವ ರೀತಿಯಾಗಿ ಇರುತ್ತೇವೆ ಎಂಬುದಾಗಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ವಾಕ್ಯದಲ್ಲಿ ನಮಗೆ ತಿಳಿಸುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ತಂದೆಯಾದ ದೇವರು ಯೇಸು ಕ್ರಿಸ್ತನ ಆಜ್ಞೆಗಳನ್ನು ಕೈಕೊಂಡು ನಡೆಯುವಾಗ, ಈ ಲೋಕದಲ್ಲಿ ಮನೆ ಕಟ್ಟುವಾಗ ಅಗಿದು ಅಗಿದು ಕಲ್ಲು ಸಿಗುವವರೆಗೂ ಅಗೆಯುತ್ತಾರೆ. ಸಿಕ್ಕಾದ ಮೇಲೆ ಅದರ ಮೇಲೆ ಅಸ್ತಿವಾರ ಹಾಕಿ ಉತ್ತಮ ರೀತಿಯಾಗಿ ಮನೆ ಕಟ್ಟುತ್ತಾರೆ ಎಂಬುದಾಗಿ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನ ಮಾತುಗಳನ್ನು ಕೇಳಿ ಅವುಗಳಂತೆ ನಾವು ಕೈಕೊಂಡು ನಡೆಯುವಾಗ, ಭೂಮಿ ಅಗಿದು ಆಳವಾಗಿ ಭೂಮಿ ಅಗಿದು ಅಸ್ತಿವಾರ ಹಾಕಿ ಮನೆ ಕಟ್ಟಿದ ಹಾಗೆ ನಾವುಗಳು ಕೂಡ ಇರುತ್ತೇವೆ ಎಂಬುದಾಗಿ. ಯಾಕೆ ಎಂಬುದಾಗಿ ನೋಡುವಾಗ, ಆ ಮಳೆ ಬರುತ್ತದೆ, ಪ್ರವಾಹವು ಬರುತ್ತದೆ, ಅನೇಕ ರೀತಿಯಾಗಿ ಗಾಳಿ ಬೀಸುತ್ತದೆ. ಇವೆಲ್ಲವುಗಳು ಬೀಸುವಾಗ ಚೆನ್ನಾಗಿ ಆಳವಾಗಿ ಅಗೆದು ಮನೆ ಕಟ್ಟಂತ ಮನೆಗೆ ಗಾಳಿ ಬಂದು ಬಡೆದರು, ಪ್ರವಾಹಗಳು ಬಂದು ಬಡೆದರು ಆ ಮನೆ ಬೀಳುವುದಿಲ್ಲ. ಯಾಕೆ ಎಂಬುದಾಗಿ ನೋಡುವಾಗ ಆ ಮನೆಗೆ ಆಳವಾಗಿ ಅಗೆದು ಅಸ್ತಿವಾರ ಹಾಕಿ ಮನೆ ಕಟ್ಟಿದ್ದಾರೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವುಗಳು ಕೂಡ ತಂದೆಯಾದ ದೇವರು ಯೇಸು ಕ್ರಿಸ್ತನ ಮಾತುಗಳನ್ನು ಕೈಕೊಂಡು ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮಗೆ ಎಂತ ಕಷ್ಟಗಳು, ದುಃಖಗಳು, ನೋವುಗಳು, ವೇದನೆಗಳು, ಈ ಲೋಕದ ನಾಶನ ಮಾರ್ಗ, ಪಾಪದ ಜೀವಿತ ಇವೆಲ್ಲವುಗಳು ಬಂದು ನಮಗೆ ಮುತ್ತಿಕೊಂಡಾಗಲೂ ನಾವು ತಂದೆಯಾದ ದೇವರ ಯೇಸು ಕ್ರಿಸ್ತನ ಮಾತುಗಳು ಕೈಕೊಂಡು ನಡೆಯುವಾಗ ನಮ್ಮ ಜೀವಿತದಲ್ಲಿ ಅವು ಏನೇ ಬಂದರೂ ಕೂಡ ನಾವು ಹೆದರುವಂತ ಅವಶ್ಯಕತೆ ಇಲ್ಲ. ಅವುಗಳು ನಮ್ಮಿಂದ ಬಿಟ್ಟು ದೂರ ಹೋಗುವಂತದಾಗಿದೆ. ಯಾಕೆ ಎಂಬುದಾಗಿ ನೋಡುವಾಗ ನಾವು ತಂದೆಯಾದ ದೇವರ ಯೇಸು ಕ್ರಿಸ್ತನ ಮಾತನ್ನು ಕೇಳುತ್ತೇವೆ ಮತ್ತು ಸತ್ಯವೇದವನ್ನು ಕೈಕೊಂಡು ನಡೆಯುತ್ತೇವೆ. ಅದಕ್ಕಾಗಿ ಅವುಗಳು ನಮ್ಮ ಬಳಿಗೆ ಬಂದಾಗಲೂ ಕೂಡ ಅವುಗಳನ್ನು ನಾವು ಯಾವ ರೀತಿಯಾಗಿ ಜಯಿಸಬೇಕು, ಯಾವ ರೀತಿಯಾಗಿ ನಾವು ಈ ಲೋಕದಲ್ಲಿ ಜೀವಿಸಬೇಕೆಂಬುದಾಗಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮಗೆ ಹೇಳುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಮತ್ತು ನಾವು ತಂದೆಯಾದ ದೇವರು ಯೇಸು ಕ್ರಿಸ್ತನ ಮಾತನ್ನು ಕೇಳುತ್ತಾ ಇಲ್ಲ, ನಾವು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವೆ ಎಂಬುದಾಗಿ ನೋಡುವಾಗ ಮನೆಯನ್ನು ಅಸ್ತಿವಾರವಿಲ್ಲದೆ ಕಟ್ಟಿದ ಅವನಿಗೆ ನಾವು ಹೋಲಿಕೆ ಆಗುವಂತವರಾಗಿದ್ದೇವೆ. ಆ ಮನೆಗೆ ಅಸ್ತಿವಾರವಿಲ್ಲ ಎಂಬುದಾಗಿ ಅದು ಮನೆ ಕಟ್ಟಿದಾಗ ಆ ಮನೆ ಯಾವ ರೀತಿಯಾಗಿರುತ್ತದೆ ಎಂಬುದಾಗಿ ನೋಡುವಾಗ ಗಾಳಿ ಬಂದಾಗ ಅದು ಮನೆ ಬಿದ್ದು ಹೋಗುವಂತದಾಗಿದೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ತಂದೆಯಾದ ದೇವರ ಯೇಸು ಕ್ರಿಸ್ತನ ಮಾತುಗಳನ್ನು ಕೇಳದೆ ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮಗೆ ಆಗುವಂತ ತೊಂದರೆಗಳು ಏನೇನೆಂಬುದಾಗಿ ನೋಡುವಾಗ ನಾವು ಕಷ್ಟದಲ್ಲಿ ಸಿಕ್ಕಾಕಿಕೊಳ್ಳುತ್ತೇವೆ, ಬಂಧನಗಳಲ್ಲಿ ಸಿಕ್ಕಾಕಿಕೊಳ್ಳುತ್ತೇವೆ, ಈ ಲೋಕದ ನಾಶನ ಮಾರ್ಗದಲ್ಲಿ ಜೀವಿಸುವಂತವರಾಗಿದ್ದೇವೆ. ಪಾಪದ ಜೀವಿತ, ಕುಡಿಕತನ, ಅನೇಕ ಕೆಟ್ಟ ಕಾರ್ಯಗಳನ್ನು ಈ ಲೋಕದಲ್ಲಿ ಮಾಡುತ್ತಾ ನಾವು ಜೀವಿಸುವಂತವರಾಗಿದ್ದೇವೆ. ಇವೆಲ್ಲವುಗಳು ಮಾಡುವಾಗ ನಮ್ಮ ಜೀವಿತ ಕೊನೆಯದಾಗಿ ಏನಾಗುತ್ತದೆ ಎಂಬುದಾಗಿ ನೋಡುವಾಗ ನಾವು ನಾಶನವಾಗಿ ಹೋಗುವಂತವರಾಗಿದ್ದೇವೆ. ವಾರ ಇಲ್ಲದ ಮನೆ ಯಾವ ರೀತಿಯಾಗಿ ಗಾಳಿ ಪ್ರವಾಹಗಳಿಂದ ಮಳೆಗಳಿಂದ ಬಡಿದುಕೊಂಡು ಬಿದ್ದು ಹೋಯಿತೋ ಅದೇ ರೀತಿಯಾಗಿ ನಾವುಗಳು ಕೂಡ ಈ ಲೋಕದಲ್ಲಿ ಬಿದ್ದು ಹೋಗುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಆಳವಾಗಿ ಅಗೆದು ಬಂಡೆಯ ಮೇಲೆ ಕಟ್ಟಿದ ಮನೆಯ ಹಾಗೆ ನಾವು ಜೀವಿಸ್ತಾ ಇದ್ದೇವಾ? ನಾವು ಅಸ್ತಿವಾರ ಇಲ್ಲದ ಒಂದು ಮನೆ ಕಟ್ಟಿದ ಹಾಗೆ ನಾವು ಜೀವಿಸ್ತಾ ಇದ್ದೇವಾ? ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಆಳವಾದ ನೆಲ ಅಗೆದು ಬಂಡೆಯ ಮೇಲೆ ಅಸ್ತಿವಾರ ಹಾಕಿ ಮನೆ ಕಟ್ಟಿದಂತ ಮನೆ ಹಾಗೆ ನಾವು ಜೀವಿಸುವಾಗ ಪರಲೋಕ ರಾಜ್ಯವನ್ನು ನಾವು ಕಾಣುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಎಷ್ಟೇ ಪ್ರವಾಹ ಬಂದರು, ಮಳೆ ಬಂದರು, ಗಾಳಿ ಬೀಸಿದರು ಆ ಮನೆ ಬೀಳುವುದಿಲ್ಲ. ಅದೇ ರೀತಿಯಾಗಿ ಈ ಲೋಕದಲ್ಲಿ ನಮಗೆ ಅನೇಕ ಕಷ್ಟ, ವೇದನೆ, ದುಃಖ, ಚಿಂತೆ, ನೋವು, ಬಾಧೆ, ಅನೇಕ ನಾಶನದ ಮಾರ್ಗ, ಪಾಪದ ಜೀವಿತ, ಇವೆಲ್ಲವುಗಳು ಬರುವಾಗಲೂ ನಾವು ಯಾವ ರೀತಿಯಾಗಿ ಜೀವಿಸಬೇಕೆಂಬುದಾಗಿ ತಂದೆಯಾದ ದೇವರು ಯೇಸು ಕ್ರಿಸ್ತನ ಮಾತುಗಳನ್ನು ನಾವು ಕೈಕೊಂಡು ನಡೆಯುವಾಗ ನಾವು ಜೀವಿಸುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವಜನರೇ, ನಾವು ಈ ಲೋಕದಲ್ಲಿ ಅಸ್ತಿವಾರ ಇಲ್ಲದ ಮನೆಯ ಹಾಗೆ ಜೀವಿಸುವಾಗ ಈ ಲೋಕದಲ್ಲಿ ಪ್ರವಾಹ ಬರುತ್ತದೆ, ಮಳೆ ಬರುತ್ತದೆ, ಗಾಳಿ ಬೀಸುತ್ತದೆ, ಆ ಮನೆ ಬಿದ್ದು ಹೋಗುತ್ತದೆ. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ತಂದೆಯಾದ ದೇವರು ಯೇಸು ಕ್ರಿಸ್ತನ ಮಾತುಗಳು ಇಲ್ಲವಾದರೆ, ಸತ್ಯವೇದ ನಾವು ಕೈಕೊಂಡು ನಡೀತಾ ಇಲ್ಲ ಎಂಬುದಾಗಿ ನೋಡುವಾಗ ನಾವುಗಳು ಕೂಡ ಈ ಲೋಕದಲ್ಲಿ ನಾಶನ ಮಾರ್ಗದಲ್ಲಿ, ಪಾಪದ ಜೀವಿತದಲ್ಲಿ, ಕಷ್ಟ, ದುಃಖ, ನೋವು, ಅನೇಕ ಬಂಧನಗಳಲ್ಲಿ, ನಾಶನ ಮಾರ್ಗ, ಈ ಲೋಕದ ಪಾಪದ ಜೀವಿತದಲ್ಲಿ ನಾವು ಜೀವಿಸಿ ಕೊನೆಯ ಜೀವಿತದಲ್ಲಿ ಈ ಲೋಕದಲ್ಲಿ ಬಿದ್ದು ನಾವು ಹೋಗುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಈ ಲೋಕದಲ್ಲಿ ಬಿದ್ದು ಹೋಗುವಾಗ ನಾಶನ ಮಾರ್ಗದಲ್ಲಿ ನಿತ್ಯ ನರಕದಲ್ಲಿ ನಾವು ಬೀಳುವಂತವರಾಗಿದ್ದೇವೆ. ನಿತ್ಯ ನರಕದಲ್ಲಿ ಕಟಕಟನೆ ಕಡಿಯುವ ಹುಳಗಳು ಇದೆ, ಆರದೆ ಇರ್ತಕ್ಕಂಥ ಬೆಂಕಿ ಇದೆ, ಅಲ್ಲಿ ಗೋಳಾಟವು ಕಿರಿಚಾಟವು ಇರುವಂತದಾಗಿದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಆಳವಾಗಿ ಅಗೆದು ಬಂಡೆ ಮೇಲೆ ಕಟ್ಟಿದ ಮನೆ ಹಾಗೆ ನಾವು ಜೀವಿಸ್ತಾ ಇದ್ದೇವಾ? ನಾವು ಈ ಲೋಕದಲ್ಲಿ ಅಸ್ತಿವಾರ ಇಲ್ಲದ ಮನೆ ಹಾಗೆ ಜೀವಿಸ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ತಂದೆಯಾದ ದೇವರು ಯೇಸು ಕ್ರಿಸ್ತನು ನಾವು ಮಾತುಗಳನ್ನು ಕೇಳಿಕೊಂಡು ಜೀವಿಸುವಾಗ ಆಳವಾಗಿ ಅಗೆದು ಬಂಡೆ ಮೇಲೆ ಮನೆ ಕಟ್ಟಿದ ಹಾಗೆ ನಾವು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.